ಯಾಕ್ಲ ಮಗ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅದೆಲ್ಲ ಊಟ ಮಾಡು, ಎಲ್ಲಿ ಊಟ ಮಾಡು. ಆ, ಹಿಂಗೆ ಮಲಿಕಂಡೆ ಕಾಲ ಕಲಿ ನೀನು. ಎದ್ದು ಹೊಟ್ಟೆಗೆ ಉಣ್ಣೆ ಹೇಳು, ಎದಳಪ್ಪ.
ನನಗೆ ಯಾವ ಊಟನೂ ಬೇಡ, ಏನು ಬೇಡವ್ವ, ಏನು ಬೇಡ.
ಏನು ಬಂದಿರೋದು ಕೇಳು ನಿನಗೆ. ಕೇಳು ರೋಗ ಬಂದಿರೋದ ಕೇಳು. ಇನ್ ತೊಡಗಲ್ ಬಾಯಲ್ಲಿ ಮುನ್ನಾಕ ಎದಳ ಮ್ಯಾಕೆ. ಯಾಕೆ ಮಕ್ಕೆ ಯಾಕೋ ಸುಗ್ದಾರು. ಏ ನೀನೇ ಸರಿಯಾ? ನೀನು ಗಂಡಸು ನೀನು. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದಾರು ಎದಳ ಮ್ಯಾಕೆ. ಎದ್ದೆದ್ದೇನು ನೋಡಲ್ಲ ಬಂಗ ಹೋಗಿ. ಅವತಾರ ಬಿಡ ಅವತಾರವಾ ನೀನು ಅವತಾರಕ್ಕೆ ಬೆಂಕಿ ಕಂದಾರು. ಏ ನೀನೇ ಸರಿಯಾ? ಯಾಕೆ ಹೊಟ್ಟೆ ಉಡ್ಸರಿ ನಮ್ಮನ್ನ? ನಾವೇನ್ ಸರಿಯಾ ಕರಂಗಡಿಗಳು? ನಿಮ್ನ ಎತ್ಬಿಟ್ಟು ಅದೇ ನಿಮ್ಮ ಎತ್ತಿ ಮೇಲೆ ಅದಕ್ಕೆ ನಾವು ಎಕ್ಕಡ ತಕ ಹೊಡ್ಸ್ಕೋಬೇಕು ನಿಮ್ಮ ಕೈಲಿ. ನಮಗೆ ನಿಮ್ದೇನ ಕಾಣಿವಲ್ಲ.
ಅವ್ವ ಸುಮ್ಮನೆ ಹೋಗು ನೀನು, ನಾನು ಮಲಗಿದ್ದೀನಿ ತಾನೆ, ನಿನಗೇನೋ ತೊಂದರೆ ಕೊಡ್ತಿದ್ದೀನಾ? ಹೋಗು ಸುಮ್ಮನೆ.
ಬಾಯಲ್ಲಿ ಮುನ್ನಾಕ ಎದಳು ಮ್ಯಾಕೆ. ಊಟ ಮಾಡಿ ಹೇಳಪ್ಪ. ರಾತ್ರಿ ಊಟ ಮಾಡಿಲ್ಲ, ಈಗ ಊಟ ಮಾಡಿಲ್ಲ, ಹೆಂಗ್ಲ ಆರೋಗ್ಯದ ಗತಿ? ಆ ಕಾಲು ಕಟ್ಟೋದಾಗ್ಲೇ ರಕ್ತ ಎಲ್ಲ ಜಾಸ್ತಿ ಹೋಗೋದಂತ ಹೇಳಿಲ್ವ ಡಾಕ್ಟ್ರು? ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಹೇಳಿದ್ರು ಅಂದಲ್ಲ. ಮತ್ತೆ ಚೆನ್ನಾಗಿ ಆ ಒಳ್ಳೊಳ್ಳೆ ಊಟ ತಗೋಬೇಕು, ಹಣ್ಣು ಹಂಪ್ಲ ತಿನ್ಬೇಕು ಅಂತ ಹೇಳಿದೆಯೇ. ಅಚ್ಚುಕಟ್ಟಾಗಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ, ರಾತ್ರಿನ ಊಟ ಮಾಡಿಲ್ಲ. ಏನು ರೋಗ ಬಂದಿದ್ದದು ಅದಕ್ಕೆ ಹಂಗಾಡ್ತಾ ಇದೆಯಾ? ಅದೇನು ಹೇಳ ನಿನ್ ತೊಂದರೆ? ನಿನ್ಗೇನು ತೊಂದರೆ ಬಂದಿದ್ದದು ಹೇಳ್ಬೇಕು ತಾನೆ. ಬಾಯ್ ಬಿಟ್ರೆ ಹೇಳಿರ್ತಾರೆ ಗೊತ್ತಾಗಕ್ಕೆ ಒಳ್ಳೇದು ಕೆಟ್ಟದು.
ಅವ್ವ ದಯವಿಟ್ಟು ಕಣವ್ವ, ನನಗೆ ಟಾರ್ಚರ್ ಕೊಡಬೇಡ ನೀನು, ಆಯಿತಾ? ಯಾಕೆ ಹಿಂಗೆ ಟಾರ್ಚರ್ ಕೊಡ್ತಾ ಕುಂತಿದ್ದೀಯಾ ನೀನು? ಸುಮ್ಮನೆ ನೀನು ನನ್ನ ತಲೆ ತಿನ್ಬೇಡವ ನೀನು. ಸುಮ್ಮನೆ ನೀನು ಅದೇನು ಹೋಗು. ಅಲ್ಲ, ನಾನು ಒಬ್ಬನೇ ಇಲ್ಲಿ ಗೂಬೆ ಥರ ಕುತ್ಕೋಬೇಕು ಮನೇಲಿ, ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಹೊರಗಡೆನೇ ಹೋಗಕ್ಕೆ ಬಿಡಲ್ವಲ್ಲ ನೀನು. ನಾನೇನವ ತಪ್ಪು ಮಾಡಿದ್ದೀನಿ? ಏನು ತಪ್ಪು ಮಾಡಿದ್ದೀನಿ ನಾನು? ಏನು ಆಗಿದಾಯ್ತು ಹೋಗಿದ್ದಾಯ್ತು ಅಂದ್ಕೊಂಡು ನಾನು ಒಂದು ಗಾಳಿ ಬಿ ಹೊರಗಡೆ ಒಂದು ಒಳ್ಳೆ ಗಾಳಿ ತಗೊಳಕ್ಕೆ ಗತಿ ಇಲ್ಲ. ಎಷ್ಟೊತ್ತು ನಾನು ಒಳಗಡೆನೇ ಇರುವಂತ ಹೇಳ್ತೀಯಲ್ಲ, ಯಾಕೆ? ನಾನು ಹೊರಗಡೆ ತಿರ್ಗಾಡೋದು ಏನು ಪ್ರಾಬ್ಲಮ್ ನಿನಗೆ?
ಕಣ್ ಹೋಗಪ್ಪ ಹೋಗು. ಈಗ ಇಬ್ರ ಕಟ್ಕೊಂಡಿದ್ದಿ, ಇನ್ನು ಅದು ಎಷ್ಟು ಜನ ಮನೆ ಹಾಳು ಮಾಡ್ಬೇಕು, ಅದು ಎಷ್ಟು ಜನ ಮನೆ ಹಾಳು ಮಾಡಿ ಎಷ್ಟು ಮನೆ ಹೆಣ್ಮಕ್ಳು ಭಾಳ ಹಾಳು ಮುರಿ ಮುರಿಬೇಕು ಅನ್ಕೊಂಡಿದೀಯ, ಮುರಿ ಹೋಗು. ಭಾಳ ಮುರಿಯಾಗಪ್ಪ, ನನಗೇನು ತೊಡಗಲ್ ನನ್ನ ಮಗನೇ ಕಣ್ ಹೋಗು. ಅದೇನು ಬುದ್ಧಿ ಕಲ್ತಿದೆಯೇ ಏನೋ ಕಾಣೆ. ಅಲ್ಲ, ಉ- ಅವು ಬಸವರಾಜನ ವೇಣುಕುಟೆ ಯಾಕೆ ಮಾತಾಡ್ತಿದ್ದೆ ನೀನು? ಹಾಂ, ನಿಮ್ಮ ಬಾಬಾ ಹೋಗಿ ಅವಳು ಇವಳಿಗೆ ಬೋದ್ನಂತಲ್ಲ ಚಂದವಾ? ಯಾಕೆ ನನ್ನ ಮಗಳು ನಿಮ್ದಾಗಿರೋದು ಬೇಡವಾ? ನನ್ನ ಮಗಳಿಗೊಂದು ಮಾತು ಕೇಳಿಸ್ಬೇಕಾ ನೀನು? ಈ ಬುದ್ಧಿ ಕಲ್ತಿದ್ಯಲ್ಲ ನೀನು, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದಿಲ್ಲ ಈ ಬುದ್ಧಿ ಕಲಿಬೇಕು ಹಿಂಗೆ ಮಾಡಬೇಕು ಅಂದ್ಬಿಟ್ಟು ನೀನು ಯಾಕೆ ಹೊಟ್ಟೆ ಉರ್ಸಿಲ್ಲ ನಮ್ಮನ್ನ? ನಾವು ಏನು ಮಾಡ್ಬಾರ್ದು ತಪ್ಪು ಮಾಡಿದವಲ್ಲ ಯಾಕ್ಲೆ? ನೀನು ಎತ್ತಿರೋದೇ ದೊಡ್ಡ ತಪ್ಪಲ? ಲೋಪರ್ ನನ್ನ ಮಗನೇ, ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ಬಿಡಕ ನಿನ್ ತಿಥಿ ಮಾಡ. ನಾವು ಏನು ಮಾಡಿದವಂತ ಹಿಂಗೆ ಹೊಟ್ಟೆ ಉರ್ಸಿಲ್ಲ ನೀನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು ಅಂತ? ಲೋಪರ್ ನನ್ನ ಮಗನೇ ಕಣ್ ಹೋಗು. ಅಲ್ಲ ಹೋದಾರಂತೆ ವೇಣುಕುಟೆ ಏನು ಮಾತಾಡೋದಿಲ್ಲ ನೀನು?
ಅವ್ವ ಹಿಂದು ಮುಂದೆ ಗೊತ್ತಿಲ್ದಾನೆ ಆ ಥರ ಎಲ್ಲ ಮಾತಾಡ್ಬೇಡ. ಬಾವ ನೋಡು ಯಾವ ಥರ ಎಲ್ಲ ಚಾಡಿ ಹೇಳಿದ್ದಾರೆ ಅಂದ್ಬಿಟ್ಟು ನಾನು ಏನು ಮಾತಾಡಿದ್ದೀನಿ? ಕರ್ಸೋ ಹುಡುಗಿನೇ, ನನ್ನ ಮುಂದ್ಗಡೆನೆ ಕೇಳೋವ. ನಾನು ಏನು ತಪ್ಪು ಮಾಡಿಲ್ಲವ, ನಾನು ಏನು ತಪ್ಪು ಮಾಡಿಲ್ಲ. ನಾನು ಬರೀ ನಲ್ಲಿ ರೆಡಿ ಮಾಡ್ಸೋಕೆ ಅಂದ್ಬಿಟ್ಟು ಕೇಳೋಕ್ಕಿಂತ ಹೋಗಿದ್ದು ಅಷ್ಟೇ. ಅಷ್ಟು ಬಿಟ್ಟರೆ ಆ ಹುಡುಗಿಗೆ ನಾನು ಏನು ಮಾಡಿದ್ದೀನಿ, ಏನು ಮಾಡಿದ್ದೀನಿ ಕೇಳು ನೀನು. ಸುಮ್ಮನೆ ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು?
ಏನಾಯ್ತು ಅಂತ ನಾವು ರೆಡಿ ಮಾಡಿಸ್ಕೊಡ್ತೀವಿ, ಏನಾದ್ರೆ ತೊಂದರೆ ಆದ್ರೆ ನಮ್ಗೆ ಹೇಳಿ, ಅವ್ಳಿಗಂಟು ಹೋಗ್ಬೇಡಿ ಅಂತ ಅಂತು ಭಾವನುವೆ ಅಕ್ಕನುವೆ. ಅದೇನು ತಪ್ಪಿದದು ಅದೇನು ತಪ್ಪಿದದು ಎದ್ದು ಇಟ್ಟುಂಡಡ್ಲ ಅದೊಂದು ಸುದ್ದಿ ಅನ್ಕೊಂಡು ಮನೆಗಿರುವೆ ನೀನು. ನೀನು ಒಳ್ಳೆ ರೀತಿ ಕಲ್ತ್ಕೊಂಡು ಹೋಗಿದ್ರೆ ಅದೇ ಬೇಕಾಗಿತ್ತು? ಎರಡು ಮಕ್ಕಳಿರೋ ತಾಯಿ ಕರ್ಕ ಬಂದೆ, ಅವಳು ಬಳಸ್ತಾರೆ, ಇನ್ನೊಬ್ಳು ಕಟ್ಕೊ ಬಂದು ಮನೆ ಮಠ ಆಸ್ತಿ ಬದುಕ ಕಳ್ಸಿದೀಯೇ. ಏನೋ ಅಯ್ಯೋ ನನ್ನ ತಮ್ಮ ಅಂತ ಅವಳು, ಅಯ್ಯೋ ನನ್ನ ಮಗ ನಾನು ಎತ್ಬಿಟ್ಟಿನಿ ಅಂತ ನಾನು ಪಟ ಆಡ್ತಾ ಕುಂತೀವಿ. ನೀನು ಈ ಥರ ನಾಟಕ ಆಡ್ತೀಯಲ್ಲ, ನಂಬಿಕೆ ಇಲ್ಲಕಲ್ಲ ನಿನ್ನ ಮೇಲೆ. ನಂಬಿಕೆ ಇಲ್ದವ್ರಿಗೆ ಇಷ್ಟೆಲ್ಲ ಆಗಿರೋದು. ನಂಬಿಕೆ ಉಳಿಸ್ಕೊಂಡಿದ್ರೆ ಈ ಥರ ಆಗಂಗೆ ಇಲ್ಲ ಪರಿಸ್ಥಿತಿ, ಗೊತ್ತಾ?
ಆಯಿತು ಹೋಗವ್ವ, ಆಯಿತು ಹೋಗು.
ನಾನು ತುಂಬ ತಪ್ಪು ಮಾಡಿಬಿಟ್ಟೆವ, ನಾನು ತುಂಬ ತಪ್ಪು ಮಾಡಿಬಿಟ್ಟೆ. ನಾನು ನಾನು ಬರಬಾರ್ದಾಗಿತ್ತು. ಯಾವ ಕಾಲು ಕಳ್ಕೊಂಡೋ ಅವಾಗಲೇ ಕಾಲು ಕೊಡೋ ಬದಲಿಗೆ ತಲೆನೇ ಕೊಟ್ಟು ನಾನು ತಲೆ ಹೊಂಟೋಗ್ಬಿಟ್ಟಿದ್ರೆ ನೆಮ್ಮದಿಯಾಗಿರೋದು. ನಾನು ಸರಿಯಾಗಿ ಟೈಮಿಂಗ್ಸ್ ನೋಡ್ಕೊಳ್ಳಿಲ್ಲ, ಯಾವ ಟೈಮಿಂಗ್ ಟ್ರೈನ್ ಬರುತ್ತೆ ಅಂತ. ಈ ಕಡೆ ಈ ಕಡೆ ಬರುತ್ತೆ ಅಂದ್ಕೊಂಡು ನಾನು ಆ ಕಡೆ ಮಲಗಿಬಿಟ್ಟೆ, ತಪ್ಪಾಗೋಯ್ತು. ನಾನು ಸರಿ ಜಾಗಕ್ಕೆ ಮಲಗಿದ್ರೆ ಇಷ್ಟೊತ್ತಿಗೆ ನನಗೆ ನೆಮ್ಮದಿ ಸಿಕ್ಬಿಡ್ತಿತ್ತು. ಸತ್ತಾಗಲೇ ನೆಮ್ಮದಿ ಅವ ನನಗೆ, ನೆಮ್ಮದಿನೇ ಇಲ್ಲ ಈ ಮನೆ ಒಳಗಡಂತೂ. ಥೂ, ಯಾರಿಗೆ ಬೇಕು ಈ ಜೀವನ ಅನ್ಸ್ಬಿಟ್ಟಿದೆ ನನಗೆ, ಅಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ.
ಕರಪ್ಪ ಆಳ್ಕೊಂಡ್ ಕುಂತದೆ ನಿನಗೆ, ಹೊಸಿ ಆಳ್ಕೊಂಡಿತದ. ಹ್ಞೂ ನಿನಗೆ ತಿನ್ನ ಕೂಡ ತೊಂದರೆ ಮಾಡದೆ ಪಾಪ ಒಯ್ಯ. ಅಲ್ಲ ಅದೇನೋ ಮಿಷಿನ್ ತಕೊಟ್ರೆ ಹೊಲ ಡೈಲಿ ಬಟ್ಟೆ ಹೊಲ್ದು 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 ಏನು ದುಡ್ಡು ಸ್ಟಾಕ್ ಆಗ ನಂಗೆ ಹೇಳ್ದೆ. ಹಾಂ ಅದನ್ನ ತಂದು ಮಡಗಿ ನೀನು ಒಂದು ದಿವಸ ಕೂತ್ಕೊಂಡು ಮಿಷಿನ್ ಮೇಲೆ ಕುತ್ಕೊ ಹೊಲಿನಿಲ್ಲ. ಹಿಂಗ ಬುದ್ಧಿ ಕಲಿಯೋದು? ಆ ಕಾಸು ಕುಣಿತಿತ್ತ ತಗಸ್ಕೊಬಿಟ್ಟು ಹಿಂಗೆ ನಾಟಕ ಆಡ್ತಿದ್ಯಲ್ಲ ನೀನು. ಆ ಒಯ್ಯ ಪಾಪ ಯಾರಿಗೆ ಅಂತ ಮಾಡ್ತು? ಈಗ ಹನ್ನೆರಡು ಇಪ್ಪತ್ತನುವೆ ಹನ್ನೆರಡು ಇಪ್ಪತ್ತು ತವಿಂದನುವೆ ಮನೆಗೆ ಸಾಮಾನೇನು ಸರಂಜೇನು ಎಲ್ಲ ತಂದು ಕೊಡ್ತಾರೆ. ಉಣ್ಕೊಂಡು ತಿನ್ಕೊಂಡು ಭಾವನ ಗೌರವ ಕಾಪಾಡ್ಕೊಂಡು ಹೋಗೋದ ನಾವು. ಅಯ್ಯೋ ನಮ್ಮ ಭಾವ ಇಷ್ಟೊಂದು ಒಳ್ಳೆ ಭಾವ ಸಿಕ್ಕದೆ ಅನ್ಕೊಂಡು ನೀನು ಇರ್ದಾರೆ ಬಿಟ್ಟು ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಸರಿ ನಿನ್ನ ಬುದ್ಧಿ ಕಲ್ತಿರೋದು? ನೀನು ಎಲ್ಲೂ ಹೋಗಕೂಡ್ದು, ಮನೇಲಿರು. ಈಗ ನೀನು ಏನು ತಂದಾಕೋದು ಬೇಡ, ನೀನು ಬಿಡೋದು ಬೇಡ, ಸುಮ್ಮ ಮನೇಲಿ ಬಿದ್ದಿರು ನೀನು ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ನಾನು ಮೈನ್ ಮಾನ ಮರೋದಿ ಕಳಿಬೇಡ, ನನ್ನ ಮಗಳು ಮಾನ ಮರೋದಿ ಕಳಿಬೇಡ. ನಿಮ್ಮ ಭಾವಕ್ಕೆ ಯಾಕೋ ಸುಗ್ದು ಬಿಡ್ತಾನೆ ಮಕ್ಕಳಿಗೆ ಗೊತ್ತಾ? ನಿನ್ನಿಂದವ ಅವಳು ಒಂದೊಂದು ಮಾತು ಕೇಳ್ಬೇಕಾಯ್ತದೆ. ಹುಷಾರು ನೀನು ಹೋಗಿಗೆ ನೀನು ಯಾವುದೇ ಕಾರಣಕ್ಕೂ ಅವ್ರ ಮನೆ ತಕಲಿ. ಈಗ ಸೋಬಾಗ್ಯನ ಕರ್ಕ ಬಂದವ್ರೆ, ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಇಣಕ್ ನೋಡ್ತಿದ್ದಲ್ಲ ಬಾತ್ರೂಮಲ್ಲಿ ಸಾನು ಮನೇಲಿ, ನನಗೆ ನೋಡಿದ ನನಗೆ ಗೊತ್ತಿಲ್ಲ ಅನ್ಕೋಬೇಡ. ನಾನುವೇ ನೋಡಿನಿ ಅವ್ನು ನಿನ್ನ ಆಟಗಳೆಲ್ಲ ನೀವು ಹೆಂಗೆ ಹೆಂಗೆ ಆಡ್ತಿದ್ದೆ ನೀನು ಬೆಣ್ಣಿದ್ದಾಗ ಅಂತ. ಹೋಗಕ್ಕೆ ಕೂಡ್ದು ನೀನು ಅವ್ರ ಮನೆ ತಕ್ಕಂತೂ ಹೋಗ್ಬೇಡ ನೀನು. ಗಂಡುಳ್ಗೆ ಅತ್ತಿ ಬಾಳರಿ ಬೇಡ ನೀನು, ಬಾಳರ್ಕ್ ನಂಗೆ ಅವ್ರು ಹಾಕೋರ್ ಮನೆ ತಕ್ಕ ಮಾತ್ರ ಹೋಗ್ಬಿಡಕ್ಕಲ್ಲ ನೀನು, ಕರ್ಕ ಬಂದವ್ರೆ.
ಅಯ್ಯೋ ನಾನೇ ಅಲ್ಲೋಗ್ಲಿ, ನನಗೆ ಹುಚ್ಚ. ಅವಳಿಂದನೇ ನನಗೆ ಎಷ್ಟು ಬಯಸಿದಾಳೆ. ನಾನು ಹೋಗಲ್ಲಪ್ಪ, ನಾನೇನಕ್ಕೆ ಅವಳು ಬಾತ್ರೂಮಲ್ಲಿ ಅವಾಗ ನಾನು ಬಗ್ ನೋಡಕ್ಕೆ ಹೋಗಿದ್ನವ. ಸುಮ್ಮನೆ ನೀನು ಇಲ್ದೋದೆಲ್ಲ ಮಾತಾಡ್ಬೇಡ ನೀನು. ಯಾರು ಕೊಟ್ಟಾದ್ರೂ ಹೇಳ್ಬಿಟ್ರೆ ನಿಜ ಏನೋ ಅನ್ಕೊಳಲ್ವಾ? ಈ ಥರ ಎಲ್ಲ ಮಾತಾಡ್ತೀರಾ, ನಿನಗೆ ನಾಚಿಕೆ ಆಗಲ್ವಾ ನಿನಗೆ?
ನಿನಗೆ ನಾಚ್ಕಾಕಿಲ್ವಾ? ಬೊಗಳ್ತಿದ್ದಲ್ಲ ನಾಯಿ ಬೊಗ್ಲಂಗೆ, ನಾ ನಾಚ್ಕಾಕಿಲ್ಲ ನಿನಗೆ? ನೀನು ನೋಡ್ತಿದ್ದ ಅಕ್ಕ ನೋಡ್ಬಿಟ್ಟು ನಂಗೆ ಹೇಳಿವಲ್ಲ, ಬಾತ್ರೂಮ್ ಬಗ್ಗೆ ನೋಡ್ತಿದ್ದಂತಲ್ಲ ನೀನು. ಯಾಕೆ ಬೇಕಾಗಿತ್ತವೆಲ್ಲ ನಿನ್ ದುರ್ಬುದ್ಧಿ? ಆ ನೀನು ನ್ಯಾಯವಾಗಿ ಬುದ್ಧಿ ಕಲಿಬೇಕು ತಾನೆ. ನಿನ್ನ ನಿನ್ನ ಕಳಬಾಯಲ್ಲಿ ಮುನ್ನಾಕ, ನಿನ್ನ ಹೆಕ್ತಿಗೆ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ. ತಿರ್ಗಾ ಜಾಸ್ತಿ ಮಾತ್ಕಿತ್ತ ಬೇಡ ಮಗ, ಎದಳು ಎದ್ದಿ ಊಟ ಮಾಡಿ ನಡಿ, ನಾನು ಕೆಲ್ಸಕ್ಕೆ ಹೋಯ್ತೀನಿ ನಾನು.
ಅವ್ವ ಯಾಕೆ ಕೆಲ್ಸಕ್ಕೆ ಹೋಗ್ತೀಯಾ? ಹೋಗ್ಬೇಡ ನೀನು.
ಎಲ್ಲ ಕುತ್ಕೊಂಡು ತಿಂದ್ರ ಅದಲ್ಲ. ಆ ಏನು ತಂದಾಗ್ತದೆ ಅನ್ಬಿಟ್ಟು ನಾವು ತರ್ಸ್ಕೊಂಡ್ ತರ್ಸ್ಕೊಂಡ್ ತಿಂದ್ರೆ ಚಂದ್ವ. ಬಟ್ಟೆ ಹೊಲಿತೀನಿ ಅನ್ಬಿಟ್ಟು ಮಿಷಿನ್ ತೆಗೆಸ್ಕೊಂಡೆ, ಬಟ್ಟೆ ಹೊಲಿನಿಲ್ಲ ನೀನು. ಹೆಂಗೋ ಅದ್ರಲ್ಲ ಆರು ಕಾಸು ಮೂರು ಕಾಸು ಆಯ್ತದೆ, ಹೆಂಗೋ ಮನೆ ಬಂಗ ಕರೆ ಮಾಡ್ಕೊಳ್ಳೋದ ಅಂದ್ರೆ. ಅವು ಏನು ಕೈ ಇದ್ನೇ ಕದಿಯಾ? ಪಾಪ ಕೊಡ್ತಾರೆ ಬಿಡ್ತಾರೆ ಅನ್ಕೊಂಡು ಅದೇ ಅವ್ರ ಜೀವ ತಕೊಬಿಡದ ಚಂದ್ವಾ? ಬೇಡಕತೆ, ನಾನು ಹೋಗ್ಬಿಟ್ಟು ಬರ್ತೀನಿ ಕೆಲಸಕ್ಕೆ. ಇನ್ನೇನು ಈಗ ಕುತ್ಕೊಂಡು ಏನು ಮಾಡ್ಬೇಕು ಸಂತವೇ? ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅದೇನು ಎಲ್ಲೂ ಕಡೆಯಂಗಿಲ್ಲ, ಕಾಲೇಜ್ ಕಡೆಯಂಗಿಲ್ಲ, ಅಡುಗೆ ಮಾಡಿ ಮಡ್ಗಿನಿ ಇಕ್ಕಂದು ತಿನ್ಬಿಟ್ಟು ಮನೆ ತಗಿರ್ಬೇಕು ಹೇಳ್ತಾನೆ. ಅಲ್ಲಿ ಇಲ್ಲಿ ಅನ್ಕೊಂಡು ಹೋಗಿ ಇಕ್ಬಿಟ್ಟು ಮಾತ್ರ ಏನಾರು ಹೆಚ್ಚು ಕಮ್ಮಿ ಇದು ಮಾಡಿದ್ರೆ ಮಾತ್ರ ನಾನು ಸುಮ್ಕೆರಕಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಲಕ್ಷಣವಾಗಿ ಈ ಪೇಟಾರೆ ಬುದ್ಧಿ ಕಲಿ. ಅದು ಯಾವ ಕೈಲಿ ಕತ್ತರಿಸ್ಕೊ ಬಂದಿದೀಯೋ ಕಾಲ. ಟ್ರೈನ್ ಕೊಟ್ಟಿನ ಟ್ರೈನ್ಗೆ ಅಂತೀಯ, ನಾನೇನು ನಂಬ್ಕೊಬಿಟ್ಟಲ್ಲ ನಾನು. ನನಗೆ ಗೊತ್ತಿಲ್ವಲ್ಲ ನಿನ್ನ ಬುದ್ಧಿ ಯಾವ ಒಳ್ಳೆ ಕೆಣ್ಕಕ್ಕೆ ಹೋಗಿರ್ತಿ, ಅದಕ್ಕೆ ಕತ್ತರ್ಸಾಕ್ಬಿಟ್ಟು ಕಳ್ಸಿರ್ತಾರೆ ಕತೆ. ನೀನು ಹೇಳ್ಬಿಟ್ಟು ನಂಬಕ್ಕಿಲ್ಲ. ಅದು ಒಂದೇ ಒಂದು ತೊಡೆ ಆದಾಕ್ತಂಗೆ ಹೋಯ್ತಿತ್ತ, ಆದಾಕ್ತಂಗೆ ಹೋಯ್ತಿತ್ಲ.
ಮಗನ ಮೇಲೆ ನಂಬಿಕೆನೇ ಇಲ್ವಲ್ಲವ ನಿನಗೆ? ಬೇರೆಯವ್ರ ಮೇಲೆ ಇರೋ ನಂಬಿಕೆ ನನ್ನ ಮೇಲೆ ಇಲ್ಲ ಅಲ್ವಾ? ಛೇ, ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ತುಂಬ ಬೇಜಾರಾಗುತ್ತೆ ನನಗೆ.
ನಂಬಿಕೆ ಉಳಿಸ್ಕೊಂಡ್ರೆ ನಂಬಿಕೆ ಬರೋದು. ಸುಮ್ ಸುಮ್ಮನೆ ನಂಬಿಕೆ ಬಾ ನಂಬಿಕೆ ಬಾ ನಂಬಿಕೆ ಬಾ ಅಂದ್ರೆ ಬಂದದ. ಬಾಯಿ ಮುಚ್ಕೊ ಸುಮ್ ಕೂತ್ಕೋ, ಜಾಸ್ತಿ ಮಾತ್ಕಿತಾ ಬಿಡ ನೀನು, ಜಾಸ್ತಿ ಮಾತಾಡ್ಬೇಕಲ್ಲ ನೀನು. ನಿನ್ನ ಹೇಗಿತ್ತಿಗೆ ಯಾರು ಮಕ್ಕಳದವ್ರು ಕ್ಯಾಕರ್ಸಿ.
ಎದ್ದಿ ತಿನ್ನು ಊಟವೇ, ಹೋಗ್ಬಿಟ್ಟು ನಾನು ಬರ್ತೀನಿ ನಾನು. ಸಂಜೆ ಆಯ್ತದೆ ಬರೋದು, ಮಧ್ಯಾಹ್ನ ಕೊಡ್ಗೆ ಮಾಡಿ ಮಡ್ಗಿನಿ, ಊಟ ಮಾಡು ಇಕ್ಕೊಂಡು. ನಾವು ಇಬ್ರುವೇ ಇಲ್ಲೇ ಕೂತ್ಕೊಂಡ್ರೆ ಗೇಯಂಗಿಲ್ಲ ಗಿತ್ತಂಗಿಲ್ಲ ಅನ್ಕೊಂಡು ಒಯ್ಯ ಎತ್ತಾಗೆತ್ತ ಸತ್ತದು ಮನೇಲಿ ಬಾಂತಿ, ಮನೆ ತುಂಬ ಜನ ಬರೋರು ಹೋಗೋರು, ಅವ್ರಿಗೆಲ್ಲವ ಹೆಂಗೆ ಮಾಡೋದ ಒಯ್ಯ ಒಂದೇ. ಅದ್ರ ಮಧ್ಯದಲ್ಲಿ ನಾವು ಬೇರೆ ನಮಗೂ ತಂದ್ಕೊಡು ಅಂದ್ರೆ ಅದದ, ನಮಗೂ ತಂದ್ಕೊಡು ಅಂದ್ರೆ ಅದದ ಹೇಳು. ಅದೇನೋ ಅಂತಿರೋ ಇತ್ತಿತ್ತ ಬಂದು ಇದು ಮನೆ ಕಿತ್ಕೊಂಡ್ರು ನನಗೆ ಒಯ್ಯ ಏನೋ ನಮ್ಗೆ ಸಹಾಯ ಮಾಡ್ತೀವಿ ಅಂದರೆ ನಾವು ಅದನ್ನ ಉಪಯೋಗ ದುರುಪಯೋಗ ಪಡಿಸ್ಕೊಂಡ್ರೆ ಅದದ. ಕೆಲ್ಸಕ್ಕೆ ಕೊಟ್ಟು ಬರ್ತೀನಿ ನಮ್ಮ ಬಂಗಕಾರೆ ಅಲ್ಲಿ. ಅದಕ್ಕೆ ಊಟ ಮಾಡು, ಎಲ್ಲೂ ಹೋಗ್ಬೇಡ ಮನೆ ತವಿರು, ಅಲ್ಲಿ ಇಲ್ಲಿ ತಿರ್ಗಾಕ್ ಹೋಗ್ಬೇಡ ನಾ ತಿರ್ಗಂಗೆ.
ಸರಿ ಬಿಡವ, ನಾನು ಎಲ್ಲೂ ಹೋಗಲ್ಲ, ಹೋಗು. ನಾನು ಆಮೇಲೆ ಊಟ ಮಾಡ್ತೀನಿ ನಾನು.
ಎದ್ದು ಊಟ ಮಾಡ್ಲಾ, ಎದ್ದಿ ಕೈ ಕಾಲು ಮಕ ತೊಳ್ಕೊಂಡು ಊಟ ಮಾಡು. ನೀನು ಹೆಸರು ದೋಸೆವಿ ಅಂದರು ಯಾಕೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಆಗಿದ್ದ ಉಣ್ಕೊಂಡು ಟೈಮ್ ಟೈಮ್ಗೆ ನಗ್ನಗಿತ್ತ ಚೆನ್ನಾಗಿರ್ಲ, ಏನೋ ಕಳ್ಕೊಂಡ ನಂಗೆ ದುಡ್ಡು ಮಾಡ್ಕೊಂಡು ಕೂತ್ಕೊಬೇಡ.
ಆಯ್ತು ಹೋಗವ, ಎಷ್ಟು ಸಲ ಹೇಳ್ತೀಯ, ಹೇಳಿರೋದನ್ನೇ ಹೇಳ್ತೀಯ, ತಲೆ ತಿನ್ಬೇಡ ನೀನು.
ಆ ಬುದ್ಧಿ ಎಲ್ಲರೂ ಕೂತ್ಕೊಂಡ್ ಸಾಯ್ತಿದ್ರಂತೆ, ಹಂಗಾಯ್ತು ನಿನ್ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.